ತಪ್ಪು ಯಾಕೆ ಮಾಡಿದ್ರಿ ಎಕ್ಸ್ಟ್ರೀಮಿ ಸಾರಿ ಎಕ್ಸ್ಟ್ರೀಮಿ ಸಾರಿ ಅಲ್ಲ ಬೇರೆ ಯಾರು ಸುಮ್ಮನೆ ನೋಡೇ ಇಲ್ಲ ಡೈರೆಕ್ಟ್ ಆಗಿ ಥಿಯೇಟರ್ಗೆ ಬಿಟ್ಬಿಟ್ರೆ ಯಾರು ಕರೆಕ್ಷನ್ ಏನು ಹೇಳ ನೋಡಿದ್ರೆ ಜಸ್ಟ್ ಹೆಂಗೆ ಮಿಸ್ ಆಯ್ತು ಅಷ್ಟು ಸರ್ ಸುದೀಪ್ ಸರ್ ಇದನ್ನು ನೋಡಿದಾಗ ನಿಮ್ಗೆ ಏನು ಫೀಲ್ ಆಯ್ತು ಸರ್ ತುಂಬ ಕೊರತೆ ಇರೋ ನನ್ನ ನನ್ನ ತಾಯಿಯ ಕ್ಷಮಿಸಿ ನಾನು ಆದರೂ ಒಂದು ಒಳ್ಳೆ ಮಗನಾಗಿ ಬಿಟ್ಟಿದ್ದೀನಿ ನನ್ನ ಕ್ಷಮೆಯನ್ನು ತಾಯಿಯ ಗುಣ ಅದು ನನ್ನ ತಾಯಿಗಳು ಕೊಟ್ಟಿದ್ದಾರೆ ನನ್ನ ತಾಯಿ ಎಲ್ಲ ಜನರು ಫಸ್ಟ್ ಮಾಡಿದ್ದೇ ಕ್ಷಮಿಸಿದ್ದು ಯಾಕಂದರೆ ಫಸ್ಟ್ ಕಾರ್ಡಲ್ಲಿ ತಾವೇನು ಕೇಳಿದ್ದೀರ ಅದು ನೀವು ನನ್ನ ಇಟ್ಟಿರೋ ಪ್ರೀತಿ ಹೋಗ್ತೀನಿ ಸರ್ ಜನ ನೋಡಿದ ಅದಾದ್ರೂ ರೊಟ್ಟಿಗೆ ಕೊಟ್ಟಿರೋ ಸಿನಿಮಾ ಅದನ್ನು ನೋಡಿದಾಗ ಮುಂದೆ ಮೊದಲನೇ ತಪ್ಪು ಬಹಳ ಚಿಕ್ಕದಂತ ನನಗೆ ಅನ್ನಿಸ್ತು ಆಮೇಲೆ ಹೆಸರಲ್ಲಿ ಏನಿದೆ ಸರ್ ನನಗೆ ಹುಚ್ಚ ಅಂತಲೂ ಕರೀತಾರೆ ಸರ್ ಐ ವಾಸ್ ಓಕೆ ಸರ್ ಬಟ್ ಏನಂದರೆ ಅವರು ಕನ್ನಡದವರಲ್ಲ ಸರ್ ಅವ್ರಿಗೆ ಗೊತ್ತಿಲ್ಲ ಮಿಸ್ಟೇಕ್ ಆಗಿರೋದು ಯಾರು ಅದನ್ನು ಟೈಪ್ ಮಾಡಿ ಕಳಿಸಿದ್ರು ಅವ್ರಿಗೆ ಹೇಗೆ ಗೊತ್ತಾಗುತ್ತೆ ಪಾಪ ಅವ್ರಿಗೆ ಗೊತ್ತಿಲ್ಲ ಕನ್ನಡ ಅದು ತಪ್ಪು ನಮ್ಮ ಯಾರೋ ಕನ್ನಡಿಗರಲ್ಲಾಗಿರೋದು ಸರ್ ಅವರಲ್ಲ ಸೊ ಆ ಯಾರು ಕನ್ನಡದ ಮಹಾನ್ ಭಾವ ಅಂತ ನನಗೆ ಗೊತ್ತಿಲ್ಲ ಇಲ್ಲಿ ಮಾಡಿದವರು ಇವತ್ತು ಇರುವವರು ಇರ್ತಾರೆ ಸೈಲೆಂಟಾಗಿ ಕೂತಿರ್ತಾರೆ ಸೊ ಬಿಟ್ಟುಬಿಡೋಣ ಎಲೆ ಮನೆ ಕಾಯ್ತಾರೆ ಎಲ್ಲ ಮನೇಸ್ ಬೇಡ ಅಂತ ಇಟ್ಕೊಂಡು ಯಾಕೆ ಅದ್ಕೆ ಅಂತ ಹೇಳಿ ಇದು ಅವ್ರದ್ದಂತು ಅಲ್ಲ ಇದು ಅಪ್ಪಾಟ ಹೋಗೋ ಕಸ್ತೂರಿಗೆ ಕನ್ನಡನೂ ಮಾಡೋದು ತಪ್ಪಿದ್ರು ಅದೇ ಸರ್ ಆಮೇಲೆ ನಿಮ್ಮ ಜೊತೆ ಚಕ್ರವರ್ತಿ ಚಕ್ರವರ್ತಿ ಇದೆ ಅವರು ಚಕ್ರವರ್ತಿ ನನ್ನ ನೋಡ್ಕೋತಾ ಇದ್ರು ಬಿಜಿ ಇದ್ರು ಸರ್ ರಕ್ಷಣೆಗೆ ಒಂದು ಸತ್ಯ ಅದು ನಾವು ಏನಾಗಿದೆ ನೀವು ನೋಟಿಸ್ ಮಾಡಿರ್ತೀರಿ ಲಾಸ್ಟ್ ಒಂದು ಇಂಡಿಯನ್ ಫೋರ್ ಡೇಸ್ ಫೈವ್ ಡೇಸ್ ರಿಲೀಸಿಗೆ ಅಂದಾಗ ಟ್ರೈಲರ್ ಹೊರಗ್ ಬರುತ್ತೆ ಸೊ ಸಾಕಷ್ಟು ಗೊಂದಲಗಳು ನಡೀತಾ ಇತ್ತು ಇಪ್ಪತ್ತೈದನೇ ತಾರೀಕು ಹೊರಗಡೆ ಬರೋದಕ್ಕೆ ಅದಕ್ಕಿಗೋಸ್ಕರ ತುಂಬ ಶತ ಪ್ರಯತ್ನ ಮಾಡ್ತಾ ಇದ್ದೀನಿ ನಾವು ಪ್ರಿಂಟ್ಸ್ನ ತೀಗಕ್ಕೆ ಪ್ರತಿಯೊಂದು ತೀಗಕ್ಕೆ ಸೊ ಲಾಸ್ಟ್ ನನಗೆ ಇಂಟ್ರೆಸ್ಟ್ ಇದ್ದಿದ್ದೆ ನನ್ನ ಹೆಸರು ಮೇಲೆ ಸರ್ ಸೊ ನಾನು ಅದನ್ನು ತಲೆನೇ ಕಟ್ಸ್ಕೊಂಡಿಲ್ಲ ಇನ್ಫ್ಯಾಕ್ಟ್ ಸ್ಕ್ರೀನ್ಶಾಟ್ಸ್ಗಳು ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಫಸ್ಟ್ ಹಾಕಿ ಫಸ್ಟು ನನಗೆ ಬಂತದ್ದು ಸರ್ ಹಿಂಗೆ ಹಾಕ್ಬಿಟ್ಟೆ ಹಣ ಹಿಂಗೆ ಹಾಕ್ಬಿಟ್ಟಿದ್ದಾರೆ ನನಗೆ ಅದ್ರ ಬಗ್ಗೆ ಕೇರೇ ಕೊಡಲಿಲ್ಲ ಸರ್ ನನಗ್ ಬಂದಿದ್ದು ನೀವುಗಳು ಏನು ಆಸೆ ಪಟ್ರಿ ನೀವು ಖುಷಿ ಪಟ್ರ ಜನ ಇಷ್ಟಪಟ್ರ ಸಿನ್ಮಾ ಇಷ್ಟಪಟ್ಟರೆ ಇವಷ್ಟು ಚೆನ್ನಾಗಿ ನೀವು ನಿತ್ಕೊಂಡು ಮಾತಾಡಿದ್ರೆ ನನಗೆ ಇಷ್ಟು ಜನ ಕನಸಿದೆ ಆ ಅದು ಸರಿ ಅಂತ ಅಂತ ನನಗೆ ನಾನು ಹೇಳ್ತಾ ಇದ್ದೆ ನನ್ನ ಹೆಸರಲ್ಲಿ ಎಂತ ಇದೆ ಸರ್ ಬದಲಿಗೆ ಏನಿಲ್ಲ ಏನು ಕರೆದ್ರೂ ಆ ತಿಂ ಛತ್ರಪರ್ತಿ ಅದಕ್ಕೆ ಓಕೆ ಅಂತೀವಿ ಚಕ್ರವರ್ತಿಯೋ ಏನಿಲ್ಲ ಬಾಬಾಗೆ ನೀವೇನಿಲ್ಲ ಅಂದ್ರೆ ಅದಕ್ಕೆ ಓಕೆ ಇಲ್ಲ ಸರ್ ಬಟ್ ನೀವು ಹೇಳಿರೋದು ನನಗೆ ಖುಷಿ ಕೊಡುತ್ತೆ ಯಾಕಂದರೆ ಅದು ಬಹುಶಃ ತಾವು ನಮ್ಮ ಮೇಲೆ ಇಟ್ಟಂಥ ಒಂದು ಪ್ರೀತಿ ಇರ್ಬೋದು ನಮ್ಮ ಹೆಸರಿನಲ್ಲಿ ಮೇಲೆ ಇಟ್ಟುವಂಥ ತಮ್ಮ ಒಂದು ಅಭಿಮಾನ ಇರ್ಬೋದು ಸೊ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ವೆರಿ ಮಚ್